ಕೆಳಕ್ಕೆ ಹೋಗಿ ಬರೋಣ, ಕೆಳಕ್ಕೆ ಹೋಗಿ, ಕೆಳಕ್ಕೆ ಹೋಗಿ, ಕೆಳಕ್ಕೆ ಹೋಗು.
ಹ್ಞೂ, ಅಲ್ಲಿಂದ ಸಕ್ಕತ್ತಾಗಿ ಹೌದಾ? ಸೀದಾ ಹಂಗೆ ಹೊಡ್ಕೊಂಡು ಹೋಗ್ಬಿಡು. ಹೊಲ್ತಕ್ಕೆ ಹೋಗ್ತೀವಲ್ಲ ಹಂಗೆ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಇವತ್ತು ಒಂದು ಜಾಗಕ್ಕೆ ಬಂದಿದ್ದೀವಿ. ತುಂಬ ಕೊಂಬು ಹದಗೆಟ್ಟೋಗಿದ್ದ, ಆದರೂ ಕುಮ್ಮಡಿ. ಅಣ್ಣ ನಮಸ್ತೆ.
ನಮಸ್ಕಾರ ಅಣ್ಣ.
ಅಣ್ಣ, ಫಸ್ಟು ತಮ್ಮ ಹೆಸರು, ತಮ್ಮೂರು ಎಲ್ಲಿ ಬರ್ತದೆ ಒಂದು ಡೀಟೇಲ್ಸ್ ಹೇಳಿ ಸಾಕು.
ನಾಗೇಶ್ ಅಂತ.
ಓಕೆ.
ತಿರುಮಲೇಗೌಡನ ದೊಡ್ಡಿ.
ಓಕೆ.
ಜಾಲಮಂಗಲ ರೋಡು.
ಜಾಲಮಂಗಲ ರೋಡು. ಯಾವ ಪೋಸ್ಟು, ಯಾವ ತಾಲೂಕು?
ಜಾಲಮಂಗಲ ಪೋಸ್ಟು.
ಹಾಂ.
ಕೂಟ್ಕಲ್ ಹೋಬಳಿ.
ಕೂಟ್ಕಲ್ ಹೋಬ್ಳಿ.
ರಾಮನಗರ.
ಅಣ್ಣ, ಎಷ್ಟು ವರ್ಷದಿಂದ ನೀವು ದನ ಕಟ್ತಾ ಇರೋದು?
ನಾವು ಸುಮಾರು ನಮ್ಮ ನಮ್ಮ ಅಪ್ಪನ ಕಾಲದಿಂದ ಕಟ್ತಾ ಇದೀವಿ.
ಕಟ್ತಾ ಇದ್ದೀರಾ?
ಹಾಂ.
ಅಂದರೆ ಕಂಟಿನ್ಯೂ ಮಾಡ್ಕೊಂಬಂದಿದ್ದೀರಾ ಅಥವಾ ಮಧ್ಯೆ ಡ್ರಾಪ್ ಮಾಡಿದ್ದು ಮಕ್ಳುಗಳು ಎದ್ಮೇಲೆ ಕಟ್ಟಿರೋ ಥರನ?
ಇಲ್ಲ, ಕಂಟಿನ್ಯೂಷನ್ ಇತ್ತು. ಸ್ವಲ್ಪ ದಿವಸ ಡ್ರಾಪ್ ಆಗಿತ್ತು, ಮತ್ತೆ ತಿರ್ಗಾ ಸ್ಟಾರ್ಟ್ ಮಾಡಿದ್ವಿ.
ಅಂದರೆ ಈಗ ಯೂತ್ಸು ಎದ್ದ ಮೇಲೆ ಮಕ್ಳುಗಳು ನೀವು ಸ್ಟಾರ್ಟ್ ಮಾಡಿದ್ದೀರಾ.
ಹೌದು.
ಮಧ್ಯೆ ಏನಕ್ಕೆ ಗ್ಯಾಪ್ ಕೊಟ್ರಿ ಅದನ್ನು?
ಕೆಲಸದ ಒತ್ತಡ.
ಕೆಲಸದ ಒತ್ತಡ ಗ್ಯಾಪ್ ಕೊಟ್ರಿ.
ನೋಡ್ಕೊಳ್ಳೋರಿಲ್ಲ ಸುಮ್ಮನೆ.
ಹಾಂ, ಇವಾಗ ಮತ್ತೆ ಇದನ್ನು ಕಟ್ಟಬೇಕು ಅಂತಲೇ ಯಾಕೆ ಬಂದ್ರಿ?
ಎಲ್ಲ ಹಳ್ಳಿಕಾರ್ ಬೆಳೆಸ್ಬೇಕು ಅಂತಾರೆ, ಏನೋ ಕ್ರೇಜು.
ಓಕೆ.
ಮತ್ತು ನಮ್ಮ ತಾತಿರ್ದು ನಮ್ಮ ಅಪ್ತಿರ ಹೆಸರು ಉಳಿಸ್ಬೇಕು ಅಂತ.
ಓಕೆ, ಹಾಗಾದರೆ ಒಂದೆರಡು ಜೊತೆ ಎತ್ಕೊಂಡು ತೊಗೋಬೋದಿತ್ತಲ್ಲ, ಎಣ್ಣೆ ಹಸ್ಕೊಳ್ಳಿ ಯಾಕೆ ತೊಗೊಂಡ್ರಿ?
ನಮಗೆ ಮುಂಚೆಯಿಂದನೇ ಹೆಣ್ಣಸ್ಕೊಳೆ ಇಷ್ಟ, ಹೆಣ್ಣಸ್ಕೊಳೆ ಸಾಕಿರೋದು.
ಹ್ಞೂ.
ಗಂಡಸ್ಕೊಳೆ ಅಷ್ಟು ಇಷ್ಟ ಇಲ್ಲ.
ಅಣ್ಣ, ಇವಾಗ ಹೆಣ್ಣು ದನನ ನೀವು, ಹೆಣ್ಣು ದನಗಳನ್ನ ನೀವು ವ್ಯಾವಸಾಯಿಕ ಏನಾರ ಯೂಸ್ ಮಾಡ್ತೀರಾ ಅಥವಾ ಇವು ಏನು ಪರ್ಪಸ್ಗೆ ಹೆಣ್ಣು ದನನೇ ಏನಕ್ಕೆ ಬೇಕು ಅಥವಾ ಹಳೆ ಕಾಲದವ್ರ ಪದ್ಧತಿನ ಅಂತ ತಂದ್ರಿ ನೀವು?
ಹೆಣ್ಣುದನ ವ್ಯವಸಾಯಕ್ಕೆ ಒಂದು, ಅದ್ರ ಜೊತೆಗೆ ಬರೀ ಓರ್ಗರ್ಗಳಿದ್ರೆ ಬ್ರೀಡಿಂಗ್ ಎಲ್ಲಿ ಪರ್ಪಸ್ ಬೇಕಲ್ವಾ?
ಓಕೆ. ಓಕೆ.
ಬ್ರೀಡಿಂಗ್ಗೋಸ್ಕರ ಹೆಣ್ದನ ಇದ್ರೆ ಮನೆಗೆ ಹಾಲು ಹೋಯ್ತದೆ, ಒಳ್ಳೆ ಕರುಗಳು ಕೊಡ್ತವೆ, ಅವೇ ನಾಳೆ ದಿವಸ ಎತ್ಕೊಳ್ಳೋಕೆ ಮೆರಿತವೆ.
ಓಕೆ. ಆ ಥರ
ಹಂಗಾಗಿ ಹೆಣ್ಣು ದನಗಳ ಮೇಲೆ ಜಾಸ್ತಿ ಕ್ರೇಜ್.
ಅಷ್ಟು ಒಲವು ನಿಮಗೆ ಜಾಸ್ತಿ ಇದೆ.
ಹೌದು.
ಓಕೆ, ಈಗ ನೀವು ಇಷ್ಟು ವರ್ಷದಿಂದ ಸಾಕ್ತಾ ಇದ್ದೀರಾ. ಇವಾಗ ಒಂದು 5 ವರ್ಷ ನೀವು 10 ವರ್ಷ ನೀವು ಈಗ ಸಾಕೊಂಡು ಬಂದಿರ್ಬೋದಾ? ಈಗ ಮಧ್ಯ ಬಿಟ್ಟಿದ್ದು ಇವಾಗ 10 ವರ್ಷ ಸಾಕಿದ್ರಲ್ಲ, ಸಾಕು ಅಂತ ಸ್ಟಾಪ್ ಮಾಡ್ಬೋದಲ್ವಾ?
ಹೌದು. ಹ್ಞೂ. ಇಲ್ಲ, ಇನ್ನು ಮುಂದಕ್ಕೆ ಬೆಳೀತಾ ಇರಬೇಕು, ಬೆಳೆಸ್ಬೇಕು.
ಇನ್ನು ಮುಂದಕ್ಕೆ ಬೆಳೀತಾ ಇರಬೇಕು. ಅಣ್ಣ, ಇವು ಕರುಗಳು ನೀವು ಕೂಟ ಮಾಡ್ದವ, ನೀವು ಕೂಟ ಮಾಡಿರೋ ತಂದಿರವ ಅಥವಾ ಮನೇಲಿ ನೋಡ್ತಾವ?
ಊಟ ಮಾಡಿದ್ದಣ್ಣ.
ನೀವೇ ಕೂಟ ಮಾಡಿದ್ದು.
ಹೌದು.
ಸಣ್ಣ ಕರುಗಳನ್ನ ನೀವು ಕೂಟ ಮಾಡಿದಿರ. ಅಣ್ಣ, ಬಲಗಡ್ಡರ ಕರ ಈ ಕರ ಎಲ್ಲಿಂದ ತಂದ್ರಿ?
ಅದು ಗುಡ್ಡೆಬಾರ್ನಹಳ್ಳಿಯಿಂದ ತಂದಿದ್ದಣ್ಣ.
ಓಕೆ, ಈ ಕರ ನೀವು ಇಟ್ಕೊಂಡ್ರು
ಇದು ಮಾಗಡಿ ಜಾತ್ರೆಗೆ ತಂದಿದ್ದು ಹೋದ ವರ್ಷ ಕರಿನಲ್ಲಿ.
ಚಿಕ್ಕ ಕರುನಲ್ಲಿ ಮಾಗಡಿ ಜಾತ್ರೆಯಲ್ಲಿ ತಂದಿದ್ರಿ. ಆವಾಗ ನಿಮ್ಗೆ ಎಷ್ಟೆಷ್ಟು ಬಿದ್ದಿದ್ದು ಅಣ್ಣ?
ಅಣ್ಣ, ಎರಡರಿಂದ ಅವತ್ತು 2ರಿಂದ 55 ಬಿದ್ದೈತಣ್ಣ ನಮಗೆ.
ಅವತ್ತು 2ರಿಂದ 55 ಸಾವಿರ ಬಿದ್ದಿದೆ.
55.
ಅಂದರೆ ಇದು ಫಸ್ಟ್ ತಂದಿದ್ದು, ಇದು ಲಾಸ್ಟಲ್ಲಿ ತಂದಿರೋದ್ರಿಂದ 55,000 ಅವತ್ತು ಬಿದ್ದಿದೆ. ಇವಾಗ ನೀವೇನು ಬೆಲೆ ಹೇಳ್ತಾ ಇದ್ದೀರಾ ಇವಕ್ಕೆ?
ಈಗ ಬೆಲೆ ಏನಿಲ್ಲ ಅಣ್ಣ,
ಅಥವಾ ಮನೆಗೆ ಇಟ್ಕೊತೀರಾ ಅಥವಾ ಮಾರ್ತೀರಾ?
ಇವಾಗ ಇನ್ನೂ ಸದ್ಯಕ್ಕೆ ಮಾಗಡಿ ಗಂಟೆ ಇರಲಿ ಅಂತ ಬೆಲೆ ಏನು ಹೇಳ್ತಾ ಇಲ್ಲ, ನೋಡೋಣ.
ಮಾಗಡಿ ಗಂಟ. ಅಣ್ಣ, ಇವಾಗ ನೀವು ಇದನ್ನು ಸಾಕಿದ್ದೀರಾ, ಎಲ್ಲ ಮಾಡಿದ್ದೀರಾ, ಇವು ಇದೇ ಬಣ್ಣದಲ್ಲಿದ್ವಾ ಅಥವಾ ಚೇಂಜ್ ಇದ್ವಾ?
ಇಲ್ಲ ಅಣ್ಣ, ಇನ್ನೂ ಹಸ್ರಾಗಿತ್ತು.
ಹಾಂ,
ಇವಾಗ ಹಸ್ರುಲ್ ಮೇಯ್ತಿದ್ವಲ್ಲ, ಇವಾಗ ಒಣಲ್ ಟರ್ನ್ ಆಗೈತೆ.
ಓಕೆ,
ಒಣಲ್ಗೆ ಹೋದ್ಮೇಲೆ ಸ್ವಲ್ಪ ಬಣ್ಣ ಚೇಂಜ್ ಆಗವೆ.
ಹಾಂ,
ಹೋದ ವರ್ಷನೇ ನಾವು ಆಲ್ರೆಡಿ 6 ತಿಂಗಳ ಹಿಂದೆನೇ ಕೆಲಸ ಎಲ್ಲ ಮಾಡಿದೀವಿ, ಹೋದ ಕುಂಟೆ ಗಿಂಟೆ ಎಲ್ಲ.
ಓಕೆ
ಈ ವರ್ಷ ಉಳ್ಮೆಗೇನು ತೊಂದರೆ ಇಲ್ಲ, ನೋಡೋಣ ಹೆಂಗಾಯ್ತದೆ.
ಓಕೆ ಓಕೆ. ನೀವು ಈಗ ಯಾರಾದರೂ ಇಷ್ಟಪಟ್ಟು ಬಂದರೆ ಬೇಕು ಅಂತ ಕೊಡ್ತೀರಾ?
ಯಾರ ಬಂದರೆ ಹಾಂ ಕೊಡ್ತೀವಣ್ಣ, ಏನಿಲ್ಲ ಏನಿಲ್ಲ.
ಏನು ತೊಂದರೆ ಇಲ್ಲ, ಮಾಗಡಿಗೆ ಬೇಕು ಅಂತ ಏನಿಲ್ಲ. ಓಕೆ, ಏನು ಬೆಲೆ ಹೇಳ್ತಾ ಇದ್ದೀರಣ್ಣ?
ಈ 85 ಹೇಳ್ತೇನೆ ಅಣ್ಣ.
85. ಓಕೆ, ಹೆಚ್ಚು ಕಮ್ಮಿ ಬಂದರೆ ಕೂತ್ಕೊಂಡ್ರೆ ಕೊಡ್ತೀರಾ, ಏನು ಅದರಲ್ಲೇನಿಲ್ಲ.
ಹಾಂ, ಕೂತ್ಕೊಂಡ್ರೆ
ಅಣ್ಣ, ಈಗ 85,000 ಹೇಳ್ತಾ ಇದ್ದೀರಾ, ಇದನ್ನು ಕೊಟ್ಟ ಮೇಲೆ ತಿರುಗಿ ಮತ್ತೆ ಚಿಕ್ಕರ್ಗಳು ತತ್ತೀರಾ, ದೊಡ್ಡ ಹಸ್ಕೊಳ್ತಾ ಇರ್ತೀರಾ?
ತಿರ್ಗಾ ಇನ್ನೊಂದು ದೊಡ್ಡ ಹಸ್ಗಳು ತತ್ತೀವಿ, ಚಿಕ್ಕ ಹಸ್ಗಳು ತತ್ತೀವಿ ಅಣ್ಣ.
ಚಿಕ್ಕ ಹಸ್ಗಳು ತತ್ತೀರಾ. ಒಟ್ಟಿನಲ್ಲಿ ವರ್ಷಕ್ಕೊಂದು ಜೊತೆ ಮನೆಯಿಂದ ಹಚ್ಕೋಬೇಕು, ಬ್ರೀಡಿಂಗ್ ಪರ್ಪಸ್ಸು ಕೂಡ ಆಯ್ತಾ ಇರಬೇಕು, ಬೆಳಿಬೇಕು, ದೇಶೀಯ ತಳಿ ಉಳಿಬೇಕು ಅನ್ನೋ ಥರ ನಿಮ್ಮ ನಾಟಿ ದನ ಬೆಳಿಬೇಕು ಅನ್ನೋದು ನಿಮ್ಮ ಆಸೆ ಆಗಿದೆ.
ಬರ್ತಾ ಇರಬೇಕು. ನಾಟಿ ದನನೇ ತರೋದು. ಹಾಂ,
ಓಕೆ, ಇಷ್ಟೆಲ್ಲ ಮಾಡ್ತಿದ್ದೀರಾ, ಇಷ್ಟೊಂದಿದೆ. ಈ ಫೀಲ್ಡನ್ನು ನೀವು ಆಯ್ಕೆ ಮಾಡ್ಕೊಂಡಿದ್ದೀರಾ, ನಿಮ್ಮ ಹಳೆಯವ್ರ ತಲೆನ ಹೆಸರನ್ನ ಉಳಿಸ್ಕೋಬೇಕು, ನಿಮ್ಮ ಜನ್ರೇಷನಲ್ಲಿ ನಮಗಿಂಥದ್ದು ಬೇಕು ಬೇಡ ಅನ್ನೋದಕ್ಕೋಸ್ಕರ ನೀವು ಉಳಿಸಿದ್ದೀರಾ. ಆಗೊಂದು ವೇಳೆ ನಿಮ್ಮ ಮಕ್ಕಳು ಈ ಫೀಲ್ಡಿಗೆ ಬರ್ತೀನಿ ಅಂದರೆ ನಿಮ್ಗೆ ಏನು ಅನ್ಸುತ್ತೆ ಅವಾಗ?
ಖುಷಿ ಇನ್ನು.
ಇನ್ನೂ ಖುಷಿ. ಅಥವಾ ನನ್ನ
ಆಲ್ರೆಡಿ ಈಗ ನಮ್ಮ ತಂಗಿ ಮಗ ಇದರಲ್ಲಿ ತುಂಬ ಕ್ರೇಜ್ ಆಗಿದ್ದಾನೆ,
ಯಾರದು ಬಾರ, ಹೋಗ ಅಲ್ಲಿಗೆ,
ಪವನ್.
ಹೋಗ ಬಾರ ಅಲ್ಲಿಗೆ, ಬಾರ ಮದ್ದಿಗೆ ಬಾರ, ಮೆತ್ತಗೆ ನಿಧಾನಕ್ಕೆ ಮದ್ದಿಗೆ ಬಾ.
ಒಂದು ಕ್ರೇಜ್ ಜಾಸ್ತಿ.
ಇವನ್ ಕ್ರೇಜು ಈ ವಯಸ್ಸಿಗೆ ಇವನಿಗೆ ದನ ಬೇಕಾ?
ಹಾಂ, ಸೊ ಇವಾಗ ದನ ಕಟ್ಟಬೇಕು ಅನ್ನೋದೇ ಮನೇಲಿ ಯಾವ ದನ ಇಲ್ಲ ಅಂತ ಅಂದರೆ ನಮಗಿಂತ ಜಾಸ್ತಿ ಅವ್ನಿಗೆ ಬೇಜಾರಾಯ್ತದೆ.
ಹಾಂ, ಅವನಿಗೆ
ಹಂಗಾಗಿ ಅವನಿಗೂ ಖುಷಿಗೋಸ್ಕರನೇ ದನ ಕಟ್ಟಬೇಕು.
ಅವನ ಖುಷಿಗೋಸ್ಕರನೇ ನೀವು ದನ ಕಟ್ಟಬೇಕು. ಓಕೆ, ಈಗ ನೀವು ಇಷ್ಟೊಂದು ದನ ಕಟ್ಕೊಂಡಿದ್ರೆ, ಇಷ್ಟೆಲ್ಲ ಮಾಡಿದ್ದೀರಾ, ಈಗ ಯಾರಾದರೂ ರೈತರು ಬಂದಾಗ ನೀವು ಯಾವುದೇ ಕಾರಣಕ್ಕೂ ಇಲ್ಲ ಅಂತ ಹೇಳಲ್ಲ, 100% ನೀವು ದನ ಕೊಡ್ತೀರಾ.
ಇಲ್ಲ, ಹೌದು.
ಓಕೆ, ಇವತ್ತಿನ ಯೂತ್ಸ್ಗೆ ನೀವೇನಾದರೂ ಇಡೀ ಮುಖಾಂತರ ನನ್ನ ಏನು Hallikar Lokesh Farmer ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ಮುಖಾಂತರ ಹೊರಗಿನವ್ರಿಗೆ ಹೇಳೋದಾದರೆ ನೀವೇನನ್ನು ಸಜೆಸ್ಟ್ ಮಾಡೋಕ್ಕೆ ಇಷ್ಟಪಡ್ತೀರಾ?
ಏನಣ್ಣ, ಎಲ್ಲ ಪ್ರತಿಯೊಬ್ಬರು ಒಂದು ಅದು ಇದು ಅಂತ ಪ್ಯಾಷನ್ ಅಂತಾರೆ. ಹಳ್ಳಿಕಾರ್ ದನ ಸಾಕೋದು ಒಂಥರ ಪ್ಯಾಷನ್ನೇ.
ಓಕೆ,
ಸಾಕಿ ಮುಂದೆ ಯುವ ಪೀಳಿಗೆಗೆ ಒಂದು ಮಾದರಿಯಾಗಿರ್ಬೇಕಷ್ಟೆ
ಮಾದರಿಯಾಗಿರಬೇಕು, ಅದನ್ನು ನೀವು ಇಷ್ಟಪಡ್ತೀರಾ.
ಹೇಳೋದು.
ಓಕೆ, ಹಾಗೇನೆ ಇವಾಗ ನಿಮ್ಮ ಜನ್ರೇಷನಲ್ಲಿ ಒಂಥರ ಇತ್ತು, ಇವಾಗಿನ ಜನ್ರೇಷನಲ್ಲಿ ಒಂಥರ ಇದೆ. ಹಳೆ ಜನ್ರೇಷನಲ್ಲಿ ಫುಡ್ಡು ಲಿಮಿಟ್ಸು ಇರಲಿಲ್ಲ, ಮನೆಯಲ್ಲಿರ್ತಕ್ಕಂಥದ್ದನ್ನೇ ಹಾಕಿ ದನಗಳನ್ನು ಸಾಕಾಟ ಮಾಡ್ತಿದ್ರು. ಇವಾಗ ಹೊರಗಿನ ತಿಂಡಿ ತೊಗೊಂಬಂದು ಹಾಕಿ ಸಾಕಾಟ ಮಾಡಬೇಕು ಅಂತಾರೆ. ಆ ಥರ ಹೋದಾಗ ನೀವೇನೇನು ತಿಂಡಿ ಕೊಡ್ತಾಯಿದ್ದೀರಾ?
ನಾವು ತಿಂಡಿ ಅಂದರೆ ಬೇರೆ ಔಟ್ಸೈಡ್ ತಿಂಡಿ ಜಾಸ್ತಿ ಏನು ಕೊಡಲ್ಲ.
ಓಕೆ, ಹ್ಞೂ,
ಮನೆಯಲ್ಲೇ ಹುಳ್ಳಿಕಾಳು, ಹುಳ್ಳಿ ನುಚ್ಚು ಹಾಕ್ತೀವಿ, ಜೊತೆ ರವೆ ಬೂಸ ಸ್ವಲ್ಪ ಅಷ್ಟೇ, ಬೇರೆ ಏನು ಕೊಡಲ್ಲ.
ರವೆ ಬೂಸ ಅಷ್ಟು ಬಿಟ್ಟರೆ ಬೇರೆ ಏನೂ ಇಲ್ಲ. ಅಂದರೆ ಬೇರೆಯವ್ರ ಥರ ಆ ತಿಂಡಿ ಹಾಕ್ತೀನಿ, ಈ ತಿಂಡಿ ಹಾಕ್ತೀನಿ, ಬೆಣ್ಣೆ ಕೊಡ್ತೀನಿ, ಅದೆಲ್ಲ ಏನಿಲ್ಲ.
ಏನಿಲ್ಲ ಏನಿಲ್ಲ ಅಣ್ಣ, ಯಾವ ಬೆಣ್ಣೆ ತುಪ್ಪ ಏನೂ ಕೊಡಲ್ಲ.
ಓಕೆ, ಅಷ್ಟೇ.
ಹತ್ರ ಬೆಣ್ಣೆ ನಾವು ತಿಂತೀವಿ ಅಷ್ಟೇ. ಹ್ಞೂ
ಅಂದರೆ ಈಗ ನಿಮ್ಮ ಮನೇಲಿ ಇದು ಬಿಟ್ಟರೆ ಇನ್ನೂ ಬೇರೆ ಹಸ್ಗಳಿದೆಯಣ್ಣ?
ಹಾಂ, ಇದೆ, ಇನ್ನೂ ಇದೆ.
ಇನ್ನು ಅಂದರೆ ಸೀಮೆ ಹಸುಗಳನ್ನ ಅಥವಾ ನಾಟಿ ಹಸ?
ಸೀಮೆ ನಾಟಿ ಕ್ರಾಸು, ಸೀಮೆ ಸಹ ಮನೆಗೆ ಹಾಲಿಗೆ, ನಾಟಿ
ಮನೆ ಹಾಲ್ಗೆ.
ಮನೆ ಹಾಲಿಗೆ, ಅದು ಬಿಟ್ಟರೆ ಬೇರೆ ಏನಿಲ್ಲ.
ಹಾಲಿಗೆ ಏನಿಲ್ಲ
ಈಗ ಚೆನ್ನಾಗಿ ವ್ಯವಸಾಯ ಮಾಡ್ತವೆ ಅಂತೂ, ಯಾರಾದರೂ ಬಂದರೆ ಕೊಡ್ತೀರಾ, ಯಾವುದೇ ತೊಂದರೆ ಏನಿಲ್ಲ.
ಕೊಡ್ತೀವಿ.
ಆಗ ಒಂದು ವೇಳೆ ಕೇಳ್ಕೊಂಬಂದರೆ ನೀವು ಡೆಫಿನೆಟಾಗಿ ಎಸ್ ಅಂತೀರಾ. ಹಾಗಾದರೆ ನಿಮ್ಮ ಮೊಬೈಲ್ ನಂಬರ್ ಹೇಳಿ ಯಾರ್ದಾರ ಒಬ್ರದ್ದು.
8546.
8546.
8292.
8292.
58.
58. ನೋಡಿ ಸ್ನೇಹಿತರೆ, ಇದು ಇವ್ರ ಮೊಬೈಲ್ ನಂಬರು. ಏನು ನನ್ನ Hallikar Lokesh Farmer ಅನ್ನೋ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರೋ, ನೀವು ಮುಂದಿನ ದಿನಗಳಲ್ಲಿ ಮನೆಗೊಂದು ನಾಟಿ ಹಸ ಕಟ್ಟಿ ರೈತರಿಂದ ರೈತರಿಗೆ ತಲುಪಬೇಕು ಅನ್ನೋ ಏನು ನನ್ನ ಕಾನ್ಸೆಪ್ಟ್ ಇದೆಯೋ ಅದ್ರ ಮುಖಾಂತರ ನಾನು ಕೇಳ್ಕೊಳ್ತಾ ಇದ್ದೀನಿ. ಆದಷ್ಟು ತುಂಬ ಜನ ವೀಡಿಯೋ ನೋಡೋರು ಸ್ಕಿಪ್ ಮಾಡಿ ವೀಡಿಯೋ ನೋಡ್ತಾ ಇದ್ದೀರಾ, ದಯವಿಟ್ಟು ಆ ಥರ ಮಾಡಬೇಡಿ. ಯಾಕೆಂದರೆ ಅವ್ರ ಮನಸ್ಸಲ್ಲಿರೋ ಮಾತುಗಳನ್ನ ಕ್ಯಾಚ್ ಮಾಡ್ತೀನಿ. ಮನೆಯಲ್ಲಿ ಯಾವ ದನಗಳು ಸಾಕಿದ್ದಾರೆ, ಹೇಗೆ ಅವರ ಕಾಲು ಕೈ ಸುಳಿ ಪ್ರತಿಯೊಂದೂ ಕೂಡ ನಾನು ನೋಡ್ತಾ ಹೋಗ್ತೀನಿ. ಅದೇ ರೀತಿಲಿ ನೋಡ್ತಾ ಇರ್ಬೋದು ಸ್ನೇಹಿತರೆ, ಹಣೆಮೆಗಳ ಸುಳಿ ಕೂಡ ಕ್ಲಿಯರ್ ಇದೆ. ಅದು ಬಿಟ್ಟರೆ ಏನು ನೋಡಿ, ಈ ಕರುಗೆ ಬಲಗಡಿಕೆ ಒಂದು, ಎಡಗಡಿಕೆ ಒಂದು, ಎರಡು ಕಡೆಗೂ ಗುಂಡಿಗೆ ಸುಳಿ ಇದೆ. ಅದನ್ನು ಬಿಟ್ಟರೆ ಇದಕ್ಕಿಲ್ಲ. ಅಂದರೆ ನಿಂತಿರೋ ವಿಡಿಯೋ ಪ್ರಕಾರ ಎಡಗಡೆ ಇರ್ತಕ್ಕಂಥ ದನಕ್ಕೆ ಎರಡು ಕಡೆಗೂ ಗುಂಡಿಗೆ ಸುಳಿ ಇದೆ. ಅದನ್ನು ಬಿಟ್ಟರೆ ಬೇರೆ ಎಲ್ಲ ಸುಳಿನೂ ಕೂಡ ನಾನು ಚೆಕ್ ಮಾಡ್ಕೊಂಬಂದಿದ್ದೀನಿ. ಹಾಗೆಯೇ ಇನ್ನೊಂದನ್ನು ನೋಡ್ಬಿಡ್ತೀನಿ. ಅದಕ್ಕೆ ದವಣಿ ಸುಳಿ ಇದೆಯಾ? ಇಲ್ಲ. ಓಕೆ, ಒಂದೇ ಸುಳಿ ಇರೋದು, ಸರಿ ಸುಳಿ. ಓಕೆ, ನೋಡ್ತಾ ಇರ್ಬೋದು ಸ್ನೇಹಿತರೆ, ಸೊಂಟದಲ್ಲಾಗ್ಬೋದು, ಎರಡೂ ಒಂದೇ ಲೆಕ್ಕಾಚಾರ ಇದ್ದಾವೆ, ಏನು ಮೋಸ ಏನಿಲ್ಲ. ಹಂಗಾಗಿ ಯಾರಾದರೂ ಬಂದರೆ ಅವ್ರು ಕೊಡ್ತಾರೆ, ತಗೋಬೋದು, ಮೋಸ ಏನಿಲ್ಲ. ಕೈ ಕಾಲಲ್ಲಿ ಎಲ್ಲದರಲ್ಲೂ ಶುದ್ಧವಾಗವೆ. ನೋಡ್ತಾ ಇರ್ಬೋದು ಸ್ನೇಹಿತರೆ. ಹಾಂ, ಬಿಡ್ರಿ ಬಿಡ್ರಿ, ಪರವಾಗಿಲ್ಲ, ಹೋಲಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಯಾರಾದರೂ ಬೇಕು ಅಂತ ಅನಿಸಿದ್ರೆ ಡೆಫಿನೆಟ್ಲಿ ಬಂದು ತೊಗೋಬೋದು, ಅವರು ಕೊಡ್ತಾರಂತೆ. ಇವಾಗಷ್ಟೇ ಕೊಂಬಾಡಿದ್ದೀವಿ. ಇದ್ರದ್ದು ಕೊಂಬಾಡ್ರೆ ಕೂಡ ಹಳೆ ವಿಡಿಯೋ ಫೋಟೋಸ್ ಇದೆ, ಅದು ಹೇಗಿತ್ತು ಅಂತ ನಾನು ಅದನ್ನು ಹಾಕಿರ್ತೀನಿ, ಹಂಗೆ ನೋಡ್ಕೊಳ್ಳಿ. ಏನಂತಂದರೆ ಒಂದು ಸಣ್ಣ ಪ್ರಯತ್ನ, ಏನೋ ಒಂದು ಆಗಲಿ ಅಂತ ಅನ್ನೋ ಲೆಕ್ಕಾಚಾರಕ್ಕೆ. ಓಕೆ, thank you, thanks ಅಣ್ಣ.